ಹಾ ಹೇಳಿ.
ಫೋನ್ ಮಾಡಿದೆ ರೀ ನಾನು ನಿಮಗೆ ಬೆಳಗ್ಗೆಯಿಂದನೂ.
ಓಕೆ, ಅದಕ್ಕೇನ್ ಮಾಡ್ಲಿ?
ಮಗಳು ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ತಾನೇ ನಾನು ಹೇಳ್ದೆ. ನಾನು ದುಡ್ಡು ಕೇಳಕ್ ಫೋನ್ ಮಾಡಿದ್ನ, ಏನ್ ಮಾಡಕ್ ಫೋನ್ ಮಾಡಿದೆ?
ಓಕೆ, ಈಗ ಹೇಳ್ತೀನಿ.
ಏನ್ ಟಾರ್ಚರ್ ಕೊಡ್ತಿದೆ ನಿಮ್ಗೆ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ನನಗಿರೋ ಒತ್ತಡ ನಿಮ್ಗೆ ಕಲ್ಪನೆ ಇಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಈಗ ಕೇಳಿಸ್ಕೊಳ್ಳಿ. ಪಾಯಿಂಟ್ ನಂಬರ್ 1, ಜೊತೆ ಇರೋದು ಅಂತಾಗಿ ನಾನು ಕೆ ಎಲ್ಲಿದ್ದೆ, ಜೊತೆಲೇ ಇದ್ರಿ ಆಯ್ತಾ? ಆಮೇಲೆ ಮನೆ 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 ಅಂತ ಆಯ್ತು, ಮನೆಗೂ ಬಂದಾಯ್ತು. ಅವನ್ ಸತ್ತ ಅನ್ಬಿಟ್ಟು ಹೊರಟ್ರಿ. ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನಿ, ಕೂಲಿ ತರ ಸಾಯ್ತಾ ಇದ್ದೀನಿ ಚೆನ್ನಾಗಿ ಅಲ್ವೇ ಅಲ್ವಾ? ಸೊ ಒಂದ್ ನಂಗೆ ಗೊತ್ತಿತ್ತು, ಇಷ್ಟರಲ್ಲೇ ಮಗಳು ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಇವ್ರು ಬೇಕು ಅಂತ ಕ್ರಿಯೇಟ್ ಮಾಡಿ. ನೀವು ತುಂಬಾ ಕಿಲಾಡಿ ಅನ್ಕೊಂಡಿದ್ದೀರಿ ನೋಡಿ, ನೀವು ನೋಡಿ ದರ್ಶನ್ದು ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ, ಆ ತರ ಇರ್ಬೇಕಿತ್ತು. ನಾನು ಹಂಗಿಲ್ವೇ, ನನ್ನ ದುಡ್ಡಿಲ್ಲ, ದುಡ್ಡಿದ್ರು ನಾನು ಹಂಗೆಲ್ಲ ಮಾಡಲ್ಲ. ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ, ಸರಿಯಾಗಿ ಹೇಳ್ತೀನಿ, ತಾಳ್ಮೆ ಬೇಕಿಂತ ಟೈಮಲ್ಲಿ ಅಂತ. ನಿಮ್ಗೆ ಫೋನ್ ಮಾಡಿದ್ ನನಗೆ ಗೊತ್ತಿಲ್ಲ ಒತ್ತಡಗಳು ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತಿದೆ, ಇಟ್ಕೊಳ್ಳಿ, ಇವೆಲ್ಲ ಇಟ್ಕೊಳ್ಳಿ. ನೀವು ಎದುವರೆಗೂ ಮಾಡಿರೋದು ನನಗೆ ಎಷ್ಟು ಲಾಸ್ ಅಂತ ನಿಮ್ಗೆ ಕಲ್ಪನೆಯೂ ಇಲ್ಲ ಆಯ್ತಾ? ಒಂದು ಅಡುಗೆ ಮಾಡ್ಕೊಡೋದು ಇದು. ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು, ಬಹಳಷ್ಟು ಜನಕ್ಕೆ ಜೊತೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ, ಎಲ್ಲ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ. ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ, ಅದು ಗೊತ್ತು. ಆದ್ರೂ ನಾನು ಕಂಟ್ರೋಲ್ ತಗೋಬೇಕು, ನಾನು ಕಂಟ್ರೋಲ್ ತಗೊಳಕ್ ಆಗಲ್ಲ. ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ. ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು. ಹೇಳಿ, ಮಾತಾಡಿ. ಮುಂದೇನು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಈಗಿದ್ರಿ? ಅಭಿಪ್ರಾಯಗಳು ಬದಲಾಗೋದು, ಇದು ಅದನ್ನ ಊಟಕ್ಕೂ ಗತಿ ಇಲ್ಲ, ಏನೇನೋ ಮಾಡ್ಕೊಂಡು ಕೂತಿದ್ದೀನಿ. ನನ್ ಕೆಲಸ ಮುಗಿಸಿ ಕೊಡೋರು ಕೊಟ್ಬಿಟ್ಟು ನಿಮ್ಗೊಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ. ಹಲೋ, ಇದ್ದೀರಾ?
ಹಾ ಹೇಳಿ.
ಹಾ, ಅಲ್ಲಲ್ಲ, ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಬಳಸಲ್ಲ.
ಇದೀನಿ.
ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತಲೆಲಿದೆ, ನೀವು ನಡೀತಿದೆ, ಅಡಿಗೆ ಮಾಡ್ಕೊಟ್ಟು ಎಷ್ಟು ವರ್ಷಗಳಾಗೋಯ್ತು ಒಂದೊಂದೇ ಅವಾಗ ಅನ್ನೋದು. ಮತ್ತೆ ಮನೆ ಅಲ್ಲಿಗೆ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿ ಇಟ್ಟಿದ್ದೀನಿ. ಆಯ್ತಾ? ಈಗ ನಾನು ಬಿಸ್ನೆಸ್ ಮಾಡಿ ಯಾರ್ಯಾರು ಕೊಡ್ಬೇಕು ಕೊಡ್ಬೇಕು, ನಾನು ನೀಚೆ ಆಗ್ತೀನಿ. ನಾನು ನೀಚೆ ಅಲ್ಲ.
ಹೋಗು ಅಂದ್ರಿ, ಬಂದೆ.
ಏನೇ
ಹುಷಾರಿಲ್ಲ ನೀನ್ ಹೋಗಿ ನೀನ್ ಸುಧಾರ್ಸ್ಕೊಂಬ ಅಂತ ಬಂದೆ. ಬಂದ್ಮೇಲೆ ಸತ್ತಿದ್ಯಾ ಬದುಕಿದ್ಯಾ ಕೇಳಿಲ್ಲ.
ಒಬ್ಬ ನೀವೇ ಸರಿ. ಅಯ್ಯಯ್ಯೋ, ಇದನ್ನ ರೀ ಒಂದ್ ಕೆಲಸ ಮಾಡಿ, ಮಾತಾಡ್ಕೊಡ್ದು.
ಹಾ ಅಲ್ಲ ಇಲ್ಲ ರೀ, ಕೇಳಿಸ್ಕೊಳ್ರಿ.
ಈಗ ನಾನು ಜಗಳ ಮಾಡಿ ನಾನು ಮೊದಲೇ BP ಸಾಯ್ತಾ ಇದ್ದೀನಿ, ಕೇಳಿಸ್ಕೋಬೇಕು.
ಅಲ್ಲ ನಿಮ್ಮ
ಒಂದೇ ಒಂದು ಪಾಯಿಂಟ್, ನೀವು ಬಂದ್ರಿ, ನಿಮ್ದು ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ.
ಹೇಳಿ.
ನಾನು ನಿಮ್ಗೆ ನಾಳೆ ಒಂದು ಮೆಸೇಜ್ ಕಳಿಸ್ತೀನಿ ನೋಡಿ. ನನಗೆ ಅದಕ್ಕೆ ಟೈಮ್ ಇರ್ಲಿಲ್ಲ, ನಂಗೆ ಬೇಕು ಬೇಡದ್ದು. ನಿಮ್ಗೆ ಏನೋ ಒಂದಷ್ಟು ಮಾಡಿ ಬಿಟ್ಟು ಸಾಯ್ಬೇಕು ಅಂತಾನೆ ಇರೋದು.
ಅಂದ್ರೆ ನೀವೇನು ತಪ್ಪು ಮಾಡ್ತಿಲ್ಲ, ನಾನ್ ತಪ್ಪು ಮಾಡಿ ನಾನ್ ನಿಮ್ಮನ್ ಮೇಲೆ ಹುಟ್ಟಾಕೊಂಡು ಹೇಳ್ತಿದೀನಿ ಅಂತ. ನೀವ್ ಮಾಡ್ಬಾರ್ದು ಮಾಡ್ತಿದ್ದೀರಾ.
ಬೇಕಷ್ಟು.
ಇವಾಗ ಈ ಮಗುನ ಇಟ್ಕೊಂಡು ನೆಪ ಮಾಡ್ಕೊಂಡು ಹೇಳ್ತಿದೀನಿ ಅಂತನಾ?
ಹ್ಮ್ ಹ್ಮ್ ಅಷ್ಟೇ ಅಲ್ಲ, ಅದು ಸ್ಕೀಮು. ನಿಮ್ಗೆ ಒಂದ್ ಕಡೆ ಇರಕ್ಕಾಗಲ್ಲ, ಅಲ್ಲಿರ್ಬೇಕು ಇಲ್ಲಿರ್ಬೇಕು ಇದು
ಹಾಂ, ರೂಮ್ಗಳು ಮಾಡ್ಕೊಂಡು ಹೋಟೆಲ್ ರೂಮಲ್ಲಿ ಯಾವ ಹುಡುಗಿಗೆ ಎಷ್ಟೊತ್ತು ಮಾಡ್ಬೇಕು, ಯಾವ ಹುಡುಗನ್ ಕರ್ಸ್ಕೋಬೇಕು, ಯಾರ ಜೊತೆಲಿ ಏನ್ ಮಾಡ್ಸ್ಕೋಬೇಕು ಅಂತ ನನ್ಗೆ ಪ್ಲಾನ್ಗಳು. ಓಕೆ, ಆಯ್ತು ಹೇಳಿ.
ಇಲ್ಲ ಇಲ್ಲ, ತಪ್ಪು, ಮತ್ತೆ ತಪ್ಪು. ನಾನು ಆತರ ಹೇಳ್ತಿಲ್ಲ, ನಾನು ಹೇಳ್ತಿರೋದೇ ಬೇರೆ. ನಿಮ್ಗೆ ಅದು ನಾಳೆ ಮೆಸೇಜ್ ಕಳಿಸ್ತೀನಿ ಬಿಡಿ.
ಒಂದ್ ಕಡೆ ಇರಕ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ?
ಅದು ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ. ನನ್ BP rice ಮಾಡಿಸ್ಬೇಡಿ, ನಾನು ತುಂಬಾ ಸುಸ್ತಲ್ಲಿದ್ದೀನಿ ರೀ. ಹಾ, ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಹಿಂಗಿದ್ದೀನಿ, ಈ ತರ ಇದ್ದೀನಿ, ಆಯ್ತಾ? ಹೇಳಿದ್ದೀನಿ, ಈ ಟೈಮಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದ್ದೀನಿ. ಒಂದೊಂದು ರೂಪಾಯಿಗೂ ಸಾಯ್ತಾ ಇದ್ದೀನಿ, ಹೀಗಿದೆ ನನ್ನ ಪರಿಸ್ಥಿತಿ. ಇದು ಮಧ್ಯಾಹ್ನ ಇಷ್ಟೆಲ್ಲ ಮೂರ್ಖೆಸ್ಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ. ಆಯ್ತು, ಏನೋ ಮಾಡಿಪ್ಪ, ಮಾತಾಡಿದ್ವಿ, ಬಾಯ್.
ಅದಕ್ಕೆ ಹೊರಗ್ ಬಂದಿದ್ದು ನಾನ್. ನಿಮಗ್ ತೊಂದ್ರೆ ಕೊಡ್ಬಾರ್ದು, ಜಗಳನೂ ಮಾಡ್ದಂಗ್ ಬಂದಿದ್ದು ಇದಕ್ಕೆ.
ಆಯ್ತು ಆಯ್ತು ಆಯ್ತು, ಅದಕ್ಕೆ ಆಯ್ತು ಆಯ್ತು, ಸಂತೋಷ. ನಾಳೆ ಒಂದು ಡೀಟೇಲ್ ಮೆಸೇಜ್ ಕಳಿಸ್ತಾ ಇದ್ದೀನಿ, ನೋಡ್ಬೇಕು ದಯವಿಟ್ಟು. ನಾಳೆ ಎಷ್ಟೊತ್ತಿಗೆ ಅಂತಲ್ಲ, ನಿಮ್ಗೆ ನೀವು ಓದ್ಬೇಕು, ನೀವು ಅದನ್ನು ಓದಿ, ನಿಮ್ಮ ಎಲ್ಲ ನೀವು ಓದ್ಬೇಕ್ರಿ, ನೀವು ಓದ್ ತಿಳ್ಕೋಬೇಕು ಏನ್ ಕಷ್ಟಗಳಿದೆ ಅಂತ.
ದೇವತ್ರಾ
ಗಂಡ ಕಷ್ಟದಲ್ಲಿದ್ದಾಗ ನನ್ನ ಜವಾಬ್ದಾರಿಗಳೇನು ಅಂತ ತಿಳ್ಕೋಬೇಕು. ನಾನೊಂದು ಬರೀ ಲೆಟರ್ ಬರೆಯೋದು ಅಂತ ಬರದೇ ಬರ್ತೀನಿ, ಕಳಿಸ್ತೀನಿ ನೋಡಿ. ಮೈರೋ ಶೇಕ್ ಶುರು ಆಗೋಯ್ತು ನನಗೆ. ಇರಲಿ, ಒಳ್ಳೇದಮ್ಮ, ಮಾಡ್ತೀನಿ ಬಿಡಿ ನಾಳೆ.
ರೀ ಕೇಳಿಸ್ಕೊಳ್ಳಿ, ನನ್ ಜೊತೆ ಸಂಸಾರ ಮಾಡಕ್ಕಾಗಲ್ವಾ?
ಹಾಂ ಹಾಂ ಹೇಳಿ.
ಬೇಡ, ಬಿಟ್ಟಾಕ್ಬಿಡಿ. ನಾನು ಅದನ್ನೇ ಭೂಪಗೂ ಹೇಳ್ದೆ ನೋಡ್ರಿ, ನನ್ಗೆ ಆಯ್ತು ನಮ್ಮಿಬ್ರದ್ದು ಮಧ್ಯೆ ಅವ್ರಿಗೆ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ಗೆ. ಅವ್ರಿಗೆ ಒಂದ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ನನ್ ಬಿಟ್ಟಾಕಿ, ನನ್ನನ್ ಬಿಟ್ಟಾಕಿ ನನ್ ಮಗಳನ್ನ ನೋಡಕ್ ಹೇಳಿ ಅಂತಾನೆ ಹೇಳಿದ್ ನಾನು ಅವತ್ತು.
ಆಯ್ತು ಆಯ್ತು, ನಿಮ್ದು ನೀವು ಮಾತಾಡಿ, ನಾನು ನಾಳೆ ಮೆಸೇಜ್ ಕಳಿಸ್ತೀನಿ, ಓದಿ, ಆಮೇಲೆ ಮಾತಾಡೋಣ.
ಅಷ್ಟೇ ತಾನೇ, ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನ್ ಬಿಟ್ಟಿರೋದು. ನಾನ್ ನಿಮಗ್ ತೊಂದ್ರೆ ಕೊಡ್ಬಾರ್ದು, ನಿಮಗ್ ಟಾರ್ಚರ್ ಮಾಡ್ಬಾರ್ದು, ನನ್ನ ಅವಳು ಹಂಗ್ ಮಾಡಿದ್ಲು ಇವಳು ಹಿಂಗ್ ಮಾಡಿದ್ಲು ಅನ್ಬಾರ್ದು ಅಂತಾನೆ ನಾನ್ ಒಂದ್ ಬಂದ್ಮೇಲೂ ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ.
ಆಯ್ತು.
ರೀ ನಾನ್ ಯಾಕೆ ಬರ್ತೇನೆ ನೋಡ್, ಅವಾಗ ಅವಾಗ ಬಂದ್ ನಿಮ್ಗೆ ಟಾರ್ಚರ್ ಕೊಡ್ಬಾರ್ದು ಅಂತ ನಾನು ಹಾಕೊಳ್ಳೋ ಬಟ್ಟೆಗಳು ತಗೊಂಡ್ಬಂದಿದ್ದು.
ಹ್ಮ್. ಹೆಂಡತಿಯ ಕರ್ತವ್ಯ ಗಂಡನು ನೆಮ್ಮದಿಯಾಗಿರೋದು ನೋಡ್ಕೋಬೇಕು.
ಹಾ, ಗಂಡ ಮುನ್ಸ್ಕೊಂಡ್ ಹೋಗಿ ನನ್ ಮೇಲೆ ಚಪ್ಪಲಿ ಹೊಡ್ಬಿಟ್ಟು ಹೋಗಿ ರೂಮಲ್ಲಿ ಕುತ್ಕೊಂಡಿದ್ರು ಅವ್ನ್ ಕೆರದಲ್ಲಿ ಹೊಡ್ಕೊಂಡ್ ಬರ್ಬೇಕಾ ಈಚೆ ಕಡೆ?
ಇಲ್ಲ ಇಲ್ಲ, ಇದನ್ನ ನಾಳೆ ಪ್ರೂವ್ ಮಾಡಿ ಕೋರ್ಟಲ್ಲಿ.
ರೀ ಕೋರ್ಟ್ ಕೊಡಂಗಿದ್ರೆ 2 ತಿಂಗಳು ತಡ್ಕೊಂಡಿದ್ದು ಕೋರ್ಟ್ ಕೊಡ್ಬೇಕಾ ರೀ? ನನಗೆ ಯಾಕ್ರಿ ದರಿದ್ರ ಅವ್ನು ಯಾವನ್ರಿ?
ಏನೇನು ಹೊಡೆದು ಬಡ್ದು ಇರ್ರಿ, ಹೊಡೆದು ಬಡ್ದು ಕೊಲೆಗಳು ಮಾಡಿ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಒತ್ತಡ ಹಾಕ್ತಾರೆ, ನೀವು ಹಾಕ್ತಿದ್ರಿ. ನಿಮ್ದೊಂದು ಸ್ಕೀಮ್ ಇತ್ತು, ಅದು ಆಗಿಲ್ಲ. ಇರ್ಲಿ ಬಿಡಿ, ನಾನು ಮಾತಾಡ್ತೀನಿ ಬಿಡಿಪ್ಪ. ನಾಳೆ ಸ್ವಲ್ಪ ಬಿಡಿ, ಸುಸ್ತಾಗ್ಬಿಟ್ಟಿದ್ದೀನಿ, ನಡುಗ್ತಾ ಇದ್ದೀನಿ ಬಿಪಿಲಿ, ನಾನು ಮಾತಾಡ್ತೀನಿ.
ಓ.
Thank you, take care, bye.